ಹಾಕಿ.
ಕೋಲ್ಡ್ ಕೋಲ್ಡ್ ಮಧ್ಯೆ ತಗೊಳಕ ತಗೊಳ್ಳೋಣ, ಒಂದೇ ಎಲ್ಲೂ ಸಿಗಲ್ಲ, ತಗೊಳ್ಳಿ ಕೋಲ್ಡ್ ಕೋಲ್ಡ್.
ಏನು ಸರ್ ಇದು?
ಸುದೀಪ್ ಅವರು.
ಸುದೀಪ್ ಫ್ಯಾನಾ? ಸಬ್ಸ್ಕ್ರೈಬ್ ಮಾಡಿ. ಜೈ ಮಾದಪ್ಪ.
ಮಾದಪ್ಪ.
ನಾವಿಬ್ರು ಮಾದಪ್ಪನ
ಜೋರಾಗಿ ಮುದ್ದೆ ಕಟ್ತಾ ಇರೋದು ನಾನೇ ಫಸ್ಟು.
ಒಳ್ಳೇದಾಗ್ಲಿ ನಿಮ್ಗೆ.
ಮತ್ತೆ ಒಬ್ರು ಇಬ್ರು ಹೋಗ್ಬಾರ್ದು, ಎಲ್ಲ ಗುಂಪು ಗುಂಪಾಗಿ ತೆರಳಬೇಕಾಗಿ ವಿನಂತಿ. ಎಲ್ಲ ಗುಂಪಾಗಿ ಹೋಗ್ಬೇಕು. 6 ಗಂಟೆ ಒಳಗಡೆ ಎಲ್ಲರೂ ಕಾವೇರಿ ನದಿಗೆ ದಡದ ಹತ್ರ ತೆರಳಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ. ಹಾಗೂ ಬೆಳಗ್ಗೆ 7 ಗಂಟೆಗೆ ಈ ದಡದಿಂದ ಆ ದಡಕ್ಕೆ ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಅಲ್ಲೂ ಕೂಡ ಎಲ್ಲ ಪ್ರತಿಯೊಂದು ವ್ಯವಸ್ಥೆಯನ್ನ ಮಾಡಿದ್ದೇವೆ. ದಯಮಾಡಿ ಯಾರು ಕೂಡ ಮುಂಚಿತವಾಗಿ ಹೋಗಬಾರ್ದು. ಇದು ಪೊಲೀಸ್ ಪ್ರಕಟಣೆ ಹಾಗೂ ಅರಣ್ಯ ಅಧಿಕಾರಿಗಳವರ ಒಪ್ಪಂದದ ಮೇರೆಗೆ ಈ ಒಂದು ಪ್ರಚಾರವನ್ನ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ದಯಮಾಡಿ ಯಾರು ಕೂಡ ಒಂಟಿಯಾಗಿ ಹೋಗಬಾರ್ದು, ಗುಂಪು ಗುಂಪಾಗಿ ಹೋಗಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ. 6 ಗಂಟೆ ಒಳಗಡೆ ಎಲ್ಲ ಕಾವೇರಿ ನದಿ ದಡಕ್ಕೆ ತೆರಳತಕ್ಕದ್ದು.
ಹಾಯ್, ಎಲ್ರಿಗೂ ನಮಸ್ತೆ. Naa nimma chethana. ಸ್ನೇಹಿತರೆ, ಇದೇ ವರ್ಷದ mahadeshwara ಬೆಟ್ಟದ ಪಾದಯಾತ್ರೆ ಶುರುವಾಗಿದೆ. 2026ರ ಪಾದಯಾತ್ರೆ. ನಿಮ್ಗಾಗಲೇ ಗೊತ್ತಿರುವ ಹಾಗೆ ತಾಳ್ಬೆಟ್ಟ ನಡ್ಕೊಂಡು ಹೋಗ್ಬೇಕಾದ್ರೆ ಏನಾಗಿದೆ ಅನ್ನೋದು ಗೊತ್ತಿದೆ. ಚಿರತೆ ದಾಳಿ ಮಾಡಿ ವ್ಯಕ್ತಿ ಸಾವನ್ನಪ್ಪಿದ್ರು ಸ್ವಲ್ಪ ದಿನಗಳ ಹಿಂದೆ. ಹಾಗಾಗಿ ಈಗ ಏಳಗಳ್ಳಿಗೆ ಏನಂತಂದರೆ ಶಿವರಾತ್ರಿ ಬಂತು ಅಂತ ಅಂದರೆ ತುಂಬ ಜನ ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾರೆ ಏಳಗಳ್ಳಿಗೆ. ರಾಮನಗರ ಇರ್ಬೋದು, ಕನಕಪುರ, ಈ ಕಡೆ ಚನ್ನಪಟ್ಟಣ, ಮದ್ದೂರು, ಬೆಂಗಳೂರು, ಈ ಸೈಡು ಎಲ್ಲ ತುಂಬ ಜನ ಬರ್ತಾರೆ. ಹಾಗಾಗಿ ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಏಳಗಳ್ಳಿಯಲ್ಲಿ ಇರಬೇಕು. ಕಾವೇರಿ ಹೊಳೆ ದಾಟಬೇಕಾದ್ರೆ ಕತ್ಲಲ್ಲಿ ಬಿಡಲ್ಲ, ಬೆಳಗ್ಗೆ 6 ಗಂಟೆಗೆ ಬಿಡ್ತಾರೆ. ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ಗಂಟ ಬಿಡುವಾಗಿ ಪೊಲೀಸ್ ಇಲಾಖೆ ಮಾಡಿಕೊಂಡಿದೆ. ಅರಣ್ಯ ಇಲಾಖೆ ಹಾಗೆ ಪೊಲೀಸ್ ಇಲಾಖೆ ಸಹಾಯದೊಂದಿಗೆ ಈ ಥರ ಒಂದು ತೀರ್ಮಾನ ಮಾಡಿ ಯಾರನ್ನು ಸಹ ನೈಟಲ್ಲಿ ಕತ್ಲೆಯಲ್ಲಿ ಓಡಾಡ್ದಾಗೆ ಅಲ್ಲಿ ಬರದೇ ಇರೋ ಥರ ಮಾಡಿದ್ದಾರೆ. ಹಾಗಾಗಿ ನೈಟು ನೀವು ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ಒಳಗಡೆ ನೀವು ಕಾವೇರಿ ಹೊಳೆ ತಲುಪಿದ್ರೆ ಓಕೆ, ಇಲ್ಲ ಅಂತ ಅಂದರೆ ನೀವು ಹಾಲ್ಟಾಗಿ ಏಳಗಳ್ಳಿಲಿ ಹೋಗಬೇಕು. ಹಾಗಾಗಿ ಮಾಡಿದ್ದಾರೆ. ಪ್ರತಿ ವರ್ಷ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಜನ ಬರ್ತಾರೆ. ಕೆಲವು ಜನ ಅಲ್ಲಿಂದನೇ ಅವರವ್ರ ಹಳ್ಳಿಗಳಿಂದ ನಡ್ಕೊಂಡು ಬರ್ತಾರೆ, ಬೆಂಗಳೂರಿಂದಲೂ ಸಹ ನಡ್ಕೊ ಬರ್ತಾರೆ. ಇನ್ನು ಕೆಲವರು ಏಳಗಳ್ಳಿಯಿಂದ ಬಂದು ಏಳಗಳ್ಳಿಗೆ ಬಸ್ಸಲ್ಲಿ ಮತ್ತು ವೆಹಿಕಲಲ್ಲಿ ಬಂದು ಅಲ್ಲಿಂದ ನಡೀತಾರೆ.
ಸ್ನೇಹಿತರೆ, ಒಂದು 7-8 ವರ್ಷದ ಹಿಂದೆ ಇದೇ ಏಳುಗಳಿಗೆ ಜನ ಒಂದೇ ದಿನ ಬರ್ತಿದ್ರು. ಇಲ್ಲಿ ಕೂರಿಸಿ ಏನು ಈ ಬೀದಿ ಏನಿದೆ ಏಳುಗಳ್ಳಿಯಲ್ಲಿ ಈ ಬೀದಿ, ಆ ಬೀದಿಯಲ್ಲಿ ಕೂರಿಸಿ ಊಟ ಕೊಟ್ಟು ಅಲ್ಲಿ ನೈಟು ತಂಗಿ ಅಲ್ಲಿಂದ ಒಂದು 2 ಗಂಟೆ 3 ಗಂಟೆ ರಾತ್ರಿಗೆ ಅಲ್ಲಿಂದ ಹೊರಟು ಮತ್ತೆ ಕಾವೇರಿ ಹೊಳೆ, ಬೆಳಗಿನ ಜಾವ ಕಾವೇರಿ ಹೊಳೆಗೆ ಹೋಗಿ ಅಲ್ಲಿ ಕಾವೇರಿ ಹೊಳೆ ದಾಟಿ ಈ ಥರ ಹೋಗ್ತಾಯಿದ್ರು ಅವಾಗೆಲ್ಲ ಏನಂತಂದರೆ ನಮಗೆ, ನಾನು ಒಂದು 9 ವರ್ಷ ಅದೇ ಹೋಗಿದ್ದೀನಿ. ಅಲ್ಲಿ ಒಂದು 4-5 ವರ್ಷ ಅದೇ ಥರ ಆಗಿದ್ದು. ಏಳ್ಗಳ್ಳಿಲಿ ಮಾತ್ರ ನಮಗೆ ಅವಾಗ ಊಟ ಸಿಗ್ತಾ ಇದ್ದದ್ದು. ಅಲ್ಲಿ ಊಟ ಮಾಡಿದ್ರೆ ತಂದಿರುವಂಥ ಚಪಾತಿ ಎಲ್ಲ ನಾವು ಕಾವೇರಿ ಹೊಳೆಯಲ್ಲಿ ತಿನ್ಕೊಂಡು ಅಲ್ಲಿಂದ ಸಾಗ್ಯಾಗ ಹೋಗಿ ಸಾಗ್ಯದಲ್ಲಿ ಭಿಕ್ಷ ಮಾಡಿ ಅಲ್ಲಿ ತಟ್ಟೆ ಹಳ್ಳದಲ್ಲಿ ಉಪ್ಸಾರು ಮುದ್ದೆ ಮಾಡಿ ಅಲ್ಲಿಂದ ಹೋಗ್ತಾಯಿದ್ದೋ. ಎಷ್ಟೋ ದಿವಸ ಕೌದಳ್ಳಿಲಿ ಊಟ ಇಲ್ಲದೆ ಅಲ್ಲಿ ಮಲ್ಕೊಂಡಿದ್ದೀವಿ. ಎಷ್ಟೋ ಒಂದು 3-4 ವರ್ಷ ಅಲ್ಲಿ ಊಟ ಯಾವುದು ಸಿಗ್ತಿರಲಿಲ್ಲ. ಯಾಕೆಂದರೆ ಹೋಟ್ಲುಗಳು ಕಡಿಮೆ, ಹೋಟ್ಲುಗಳಲ್ಲಿ ಅಷ್ಟೊಂದು ಮಾಡ್ತಿರಲಿಲ್ಲ. ಹಾಗಾಗಿ ಮತ್ತೆ ತಾಳಬೆಟ್ಟ ಅಲ್ಲೂ ಸಹ ಹೋಟ್ಲೇನೇ. ಆ ಥರ ನಡ್ಕೊಂಡು ಹೋಗ್ತಾ ಇದ್ದದ್ದು ಒಂದು 3 ದಿವಸ 4 ದಿವಸ ಆಗ್ತಿತ್ತು. ಈಗ ಹೇಗಿದೆ ಅಂತಂದರೆ ಒಂದು 2-3 ದಿವಸದಿಂದ ಜನ ಬಂದುಬಿಡ್ತಾರೆ ಏಳುಗಲ್ಲಿಗೆ. 2 ದಿವಸ 3 ದಿವಸ ಬರ್ತಾನೆ ಇರ್ತಾರೆ, ಹೋಗ್ತಾ ಇರ್ತಾರೆ. ಯಾರೂ ಸ್ಟಾಪ್ ಆಗಲ್ಲ, ಎಲ್ಲ ನಾರ್ಮಲಾಗಿ ಹೋಗ್ತಾ ಇರ್ತಾರೆ. ಈಗ ಎಲ್ಲ ಕಡೆ ಊಟ ಕೊಡ್ತಾರೆ, ಜ್ಯೂಸ್ ಕೊಡ್ತಾರೆ, ಮತ್ತು ಮಜ್ಜಿಗೆ, ಹಣ್ಣು ಈ ಥರದ್ದು ಎಲ್ಲ ಕಡೆ ಏಕ ಸಿಗುತ್ತೆ. ನಿಜ ಹೇಳ್ಬೇಕಂತಂದರೆ ಒಳ್ಳೆ ಮಗು ನಿಮ್ಮ ಮಕ್ಳುಗಳನ್ನ ಮನೇಲಿ ಹೇಗೆ ನೋಡ್ಕೋತೀರೋ ಹಾಗೆ ನೋಡ್ಕೋತಾರೆ. ನೀವು ಬೆಟ್ಟ mahadeshwara ಬೆಟ್ಟ ತಲುಪುವರೆಗೂ ತುಂಬ ಚೆನ್ನಾಗಿ ನೀರಿನ ಬಾಟ್ಲಿರ್ಬೋದು, ಎಲ್ಲ ಪ್ರತಿಯೊಂದು ಕೊಡ್ತಾರೆ. ಇದೇ 6-7 ವರ್ಷದಲ್ಲಿ ಯಾವುದೂ ಸಹ ಇರಲಿಲ್ಲ, ಆ ಥರದ್ದೊಂದು ಇತ್ತು. ಅವಾಗೆಲ್ಲ ತುಂಬ ಕಷ್ಟ ಇತ್ತು ಹೋಗಿ ಬರೋಕ್ಕೆ, ಏನೂ ಸಿಗದೇ ಇರುವಂಥ ಜಾಗ, ಅಲ್ಲಿ ಯಾರೂ ಕೊಡ್ತಿರ್ಲಿಲ್ಲ ಈ ಥರ ಎಲ್ಲ. ಈಗ ಜನಗಳಿಗೆ ಕೊಡುವಷ್ಟು ಶಕ್ತಿ ಇದೆ, ಮತ್ತು ಅಷ್ಟೊಂದು ದೇವರಲ್ಲಿ ಒಂದು ಭಕ್ತಿಯಿಂದ ಎಲ್ಲ ಕೊಡ್ತಿದ್ದಾರೆ. ಅವ್ರು ಇನ್ನಷ್ಟು ಕೊಡಲಿ, ಅಷ್ಟು ಸೇವೆಗಳನ್ನ ಮಾಡ್ತಿದ್ದಾರೆ, ಮಾಡಲಿ. ಆದರೆ ಯಾರೆಲ್ಲ ನಾನು ನೋಡ್ತಿದ್ದೆ ಇಲ್ಲಿ ತುಂಬ ಹಣ್ಣು ಆಗಲಿ, ಇನ್ನೊಂದು ಬಿಸ್ಕೆಟ್ ಆಗಲಿ, ಇಲ್ಲ ನೀರಿನ ಬಾಟ್ಲು, ಅತಿ ಹೆಚ್ಚು ನೀರಿನ ಬಾಟ್ಲುಗಳಂತೂ ಕುಡ್ದೇ ಇಲ್ಲ. ಒಂದೊಂದು ಸ್ವಲ್ಪ ಕುಡ್ದು ಕುಡ್ದು ಎಲ್ಲ ಆಗಾಗ ಆಗಾಗೆ ಬಿಸಾಕೊಂಡು ಬಿಸಾಕೊಂಡು ಹೋಗ್ತಾ ಇರ್ತಾರೆ. ನಿಮಗೆ ಬೇಕು ಅಂದರೆ ಈಸ್ಕೊಳ್ಳಿ, ಇಲ್ಲಾಂದರೆ ಸುಮ್ಮನೆ ಏನಕ್ಕೆ ಈಸ್ಕೊಂಡು ಬಿಸಾಕಿದ್ರೆ ಏನೂ ಇದಿಲ್ಲ, ಅರ್ಥ ಇಲ್ಲ, ಯಾರಿಗಾರ ಇನ್ನೊಬ್ರಿಗಾಗುತ್ತೆ. ಹಾಗಾಗಿ ಈ ಬೇಕಾದಷ್ಟು ತೊಗೊಂಡ್ರೆ ಸರಿ ಅಂತ ಅನಿಸುತ್ತೆ. ಆಮೇಲೆ ಊಟನೂ ಅಷ್ಟೇ, ಹಾಕ್ಸ್ಕೊಳ್ಳೋದು, ಒಂದು ಸ್ವಲ್ಪ ತಿನ್ನೋದು, ಬಿಸಾಕೋದು, ಈ ಥರದ್ದು ಕೆಲವರು ಮಾಡ್ತಿರ್ತಾರೆ ಅಲ್ಲಿ ನೋಡಿದ್ದೀನಿ. ಹಾಗಾಗಿ ಎಷ್ಟು ಅವಶ್ಯಕತೆ ಇದೆ ಅಷ್ಟು ತಗೊಂಡ್ರೆ ಸಾಕು. ಯಾಕೆ ಅಂದರೆ ಏಕ ಕೊಡ್ತಾನೇ ಇರ್ತಾರೆ ಊಟ ನಿಮಗೆ, ಸ್ವಲ್ಪ ಸ್ವಲ್ಪ ದೂರಕ್ಕೆ. ಅಲ್ಲಿ ಕಾವೇರಿ ಹೊಳೆಗೂ ಊಟ ಕೊಡ್ತಾರೆ. ಮತ್ತು ಕಾವೇರಿ ಹೊಳೆಯಿಂದ ಕಾವಗಲ್ ತಿಟ್ಟು ಹತ್ತಿ ಸ್ವಲ್ಪ ದೂರ ಹೋಗೋ ಗಂಟ ಅಷ್ಟು ಅಲ್ಲಿ ಮಾತ್ರ ಇಲ್ಲ. ಅದು ಬಿಟ್ಟರೆ ಇನ್ನೇಕ ನಿಮಗೆ mahadeshwara ಬೆಟ್ಟಕ್ಕೆ ಹೋಗಂಟನೂ ನಿಮಗೆ ಊಟ, ಹಣ್ಣು, ನೀರು, ಮಜ್ಜಿಗೆ, ಜ್ಯೂಸು ಈ ಥರದ್ದು ಎಲ್ಲ ಸಹ ಕೊಡ್ತಾ ಇರ್ತಾರೆ. ಏನೂ ಸಮಸ್ಯೆ ಇರಲ್ಲ. ಹಾಗಾಗಿ ಏಳ್ಗಳ್ಳಿಯಲ್ಲೂ ಸಹ ತುಂಬ ವರ್ಷಗಳಿಂದ ಒಂದು ಊಟನ ಅವರೆಕಾಳು ಸಾರು ಮುದ್ದೆ ಊಟನ ಮಾಡಿಕೊಂಡು ಬಂದಿದ್ದಾರೆ. ಹಾಗೆ ಈ ವರ್ಷವೂ ಸಹ ಮಾಡ್ತಾರೆ. ಪ್ರತಿ ವರ್ಷವೂ ಸಹ ಎಷ್ಟು ಸಾವಿರ ಜನ ಬರ್ತಾರೋ ಅಷ್ಟು ಸಾವಿರ ಜನಕ್ಕೂ ಒಂದು 3 ದಿನ 4 ದಿವಸ ಇಲ್ಲಿ ಊಟ ಇದ್ದೇ ಇರುತ್ತೆ. ಹಾಗಾಗಿ ಈ ವರ್ಷದ mahadeshwara ಬೆಟ್ಟದ ಪಾದಯಾತ್ರೆ ಶುರುವಾಗಿದೆ. ಎಲ್ಲ ತುಂಬ ಜನ ಹೋಗ್ತಿದ್ದಾರೆ. ಆದರೆ ಚಿರತೆ ದಾಳಿ ಇರೋದ್ರಿಂದ ಸ್ವಲ್ಪ ಭಯ ಇದೆ. ಹಾಗೆ ಹೋಗಿ, ಯಾಕೆಂದರೆ ಕಾಡಲ್ಲಿ ಹೋಗ್ತಾ ಇರೋದು ಅಂದಾಗ ಚಿರತೆ ಕಾಡಲ್ಲಿ ಇದ್ದೇ ಇರುತ್ತೆ. ನಾವು ಮನುಷ್ಯರಾಗಿ ಅವರ ಜಾಗಕ್ಕೆ ಹೋದಾಗ ನಾವು ಹುಷಾರಾಗಿರಬೇಕು. ಹಾಗಾಗಿ ರಾತ್ರಿಯಲ್ಲಿ ಓಡಾಡೋದೇ ಆಗಲಿ, ಒಬ್ಬರೇ ಆಗಲಿ ಓಡಾಡೋದು ತಪ್ಪು. ಗುಂಪಾಗಿ ಹೋಗಬೇಕು. ಏನು ಈ ಅರಣ್ಯ ಇಲಾಖೆ ಹಾಗೆ ಪೊಲೀಸ್ ಇಲಾಖೆ ಏನು ಒಂದು ರೂಲ್ಸ್ನ ಮಾಡಿದ್ದಾರೆ, ಆ ರೂಲ್ಸ್ನ ಪಾಲಿಸ್ಕೊಂಡು ಹೋಗಿ.
ಅಲ್ಲಿ ಟ್ಯಾಂಕಿ ಹತ್ರ ಯಾರು ಪ್ಲೇಟ್ ಇರೋ, ಅಲ್ಲಿ ಟ್ಯಾಂಕಿ ಹತ್ರ ಯಾರು ಪ್ಲೇಟ್ ಹಾಕೋಕ್ ಹೋಗ್ಬೇಡಿ ಕಣ್ರಣ್ಣ. ಅಲ್ಲಿ ಪ್ಲೇಟ್ ಹಾಕೋಕ್ ಅಂತಾನೆ ಈ ಕಡೆ ಜಾಗ ಇದೆ.
ಹಿಡಿಯೋಣ ಅವಳ ಸೆಸ್ಸಾಗ್ಬಿಟ್ಟವಳ ಬಿಗ್ಯಾಗ. ನಾವೇನ್ ಮಾಡಿದೋ? ನಾವಿಬ್ರು ಮಾದಪ್ಪನು ಜೀವನ ಸ್ಟೋರಿ.
ಜೋರಾಗಿ ಮುದ್ದೆ ಕಟ್ತಾ ಇರೋದು ನಾನೇ ಫಸ್ಟು.
ಕಟ್ಟಿ ಒಳ್ಳೇದಾಗ್ಲಿ ನಿಮಗೆ.
ನೀವು ಒಂದ್ ಕೈ ಎರಡು ಕೈಲಿ
ಹಾಕಿ ಹಾಕಿ ಬರ್ತೀನಿ.
ಅಣ್ಣ, ಏನಿದೆ ಇದು ಚಾನಲ್?
YouTube channel, YouTube channel.
ಯಾವ್ದು, ಏನ್ ಹೆಸರು?
Naa nimma chethana.
Naa nimma chethana. Subscribe ಮಾಡ್ಬೇಕಾ?
ಹಾಂ.
ನಂತರ ಇತರ ಭಕ್ತಾದಿಗಳು ಬರುತ್ತಿದ್ದಾರೆ. ಅಣ್ಣ ಕಾಯಿ ಸರ್ ಇಲ್ಲೇ ಬನ್ನಿ ಅಣ್ಣ.
ಉಮೇಶ್ ಗೌಡ ಅವರು ನೀರು ಮಜ್ಜಿಗೆ ಕೊಡ್ತಾವ್ರೆ, ಸೇಲ್ಸ್ ಜಾಸ್ತಿ ಆಗಲಿ ಮಾದಪ್ಪ.
ಮಜ್ಜಿಗೆ ಮಜ್ಜಿಗೆ ನೀರು ಹಣ್ಣು.
ಮಜ್ಜಿಗೆ ಮಜ್ಜಿಗೆ ನೀರು ಹಣ್ಣು. ಮಜ್ಜಿಗೆ ಮಜ್ಜಿಗೆ ನೀರು ಹಣ್ಣು. ಮಜ್ಜಿಗೆ ಮಜ್ಜಿಗೆ ನೀರು ಹಣ್ಣು. ಮಜ್ಜಿಗೆ ಮಜ್ಜಿಗೆ ನೀರು ಹಣ್ಣು. ನೀರು ಹಣ್ಣು, ಕಿತ್ಳೆ ಹಣ್ಣು, ದಾಳಿಂಬೆ ಹಣ್ಣು, ದ್ರಾಕ್ಷಿ ಹಣ್ಣು.
ಮಜ್ಜಿಗೆ ಮಜ್ಜಿಗೆ ನೀರು ಹಣ್ಣು.
ಮಜ್ಜಿಗೆ ನೀರಣ್ಣ, ಮಜ್ಜಿಗೆ ನೀರಣ್ಣ, ಬನ್ನಿ ಬರ್ರಿ ಅಣ್ಣ. ಅಕ್ಕ ಬನ್ನಿ. ಮಜ್ಜಿಗೆ ನೀರು ಹಣ್ಣು. ಲೋಟ ಬೇಕು.
ನೀವು
ತಗೊಳ್ಳಿ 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 ತಗೊಳ್ಳಿ.
ಎತ್ಕೊಳ್ಳಿ ಎತ್ಕೊಳ್ಳಿ ಅಣ್ಣ.
ಜ್ಯೂಸ್ ಜ್ಯೂಸ್ ಜ್ಯೂಸ್. ಮಜ್ಜಿಗೆ ಮಜ್ಜಿಗೆ, ಕೋಲ್ಡ್ ಮಜ್ಜಿಗೆ ಜ್ಯೂಸು, ಕೋಲ್ಡ್ ಮಜ್ಜಿಗೆ ಜ್ಯೂಸು, ಕೋಲ್ಡ್ ಮಜ್ಜಿಗೆ ಜ್ಯೂಸ್ ತಗೊಳ್ಳಿ, ಕೋಲ್ಡ್ ಮಜ್ಜಿಗೆ ಜ್ಯೂಸು ತಗೊಳ್ಳಿ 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 ತಗೊಳ್ಳಿ, ಕೋಲ್ಡ್ ಮಜ್ಜಿಗೆ ಜ್ಯೂಸ್ ತಗೊಳ್ಳಿ
ಎತ್ಕೊಳ್ಳಿ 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 ಮೇಡಮ್.
ಹೆಂಗೆ?
ತಗೊಳ್ಳಿ ತಗೊಳ್ಳಿ
ಎತ್ಕೊಳ್ಳಿ ಎತ್ಕೊಳ್ಳಿ.
ತಗೊಳ್ಳಿ ತಗೊಳ್ಳಿ.
ಹಾಂ,
ಕೋಲ್ಡ್ ಇದೆ ಬೇಕು ನೋಡಿ, ತಗೊಳ್ಳಿ ಅಕ್ಕ. ಅಲ್ಲಿ ಕೋಲ್ಡ್ ಇದೆ ತಗೊಳ್ಳಿ ಅಕ್ಕ. ಕೋಲ್ಡ್ ಇದೆ ನೀರು ತಗೊಳ್ಳಿ.
ಬೇಡ, ಏನು ಬೇಡ.
ಹೇಳಿ ಸರ್, ಯಾವ ಊರು ಸರ್?
ನಮ್ದು ಹೊಳೆ ಮುಂದೆ ಕಳಿದೊಡಿ.
ಕಳಿದೊಡ್ಡಿ.
ಹಾಂ, ಇದು ಚಾಮರಾಜನಗರ.
ಯಾವ ಯಾವ ತಾಲೂಕು ಬರುತ್ತೆ? ಚಾಮರಾಜನಗರನಾ? ಹಾಂ ಹಾಂ. ಸುದೀಪ್ ಫ್ಯಾನ್ಸಾ?
ಹಾಂ, ಸುದೀಪ್ ಫ್ಯಾನ್.
ಹೌದಾ?
ಇನ್ನೊಂದು ಬರ್ತದೆ ನಮ್ಮ ಬ್ರದರ್ದು.
ಓಕೆ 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 ಓಕೆ, ಸಾಕು.
ಸರಿಯಾಗಿ ಕಿಕ್ಕೇರ್ತದೆ, ಸರಿಯಾಗಿ ಕಿಕ್ಕೇರ್ತದೆ. ಸರಿಯಾಗಿ ವಿಡಿಯೋ ಮಾಡಿ, ಕಿಕ್ಕೇರ್ಲಿ ಚೆನ್ನಾಗಿ.
ತೆಗ್ದಿದ್ದೀನಿ.
ರಾಮನಗರನಾ?
ಕನಕಪುರ.
Naa nimma chethana ಅಂತ ಸರ್. Naa nimma chethana.
ಖಾಲಿ ಖಾಲಿ ಮೂಮೆಂಟು.
ಸ್ವಲ್ಪ ಇದು ಯಾವ್ದು, ಯಾವ ಚಾನಲ್ ಇದು?
Camera ತಗೊಳ್ರಿ ಇದು. Cold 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 ಮಜ್ಜಿಗೆ ತಗೊಳಕ ತಗೊಳ್ಳೋಣ. ಮುಂದೆ ಎಲ್ಲೂ ಸಿಗಲ್ಲ, ತಗೊಳ್ಳಿ. Cold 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 ಮಜ್ಜಿಗೆ ಅಣ್ಣ, ಮುಂದೆ ಎಲ್ಲೂ ಸಿಗಲ್ಲ. ಕೋಲ್ಡ್ ಕೋಲ್ಡ್ ಮಜ್ಜಿಗೆ, ಕೋಲ್ಡ್ ಕೋಲ್ಡ್, ಮುಂದೆ ಎಲ್ಲೂ ಸಿಗಲ್ಲ. ಕೋಲ್ಡ್ ಮುಂದೆ ಯಾರು ಕೊಡ್ತಾ ಇಲ್ಲ, ಮುಂದೆ ಇಲ್ಲ ಮುಂದೆ. ತಗೊಳ್ಳೋಣ, ಬಿಸಿಲು ಜಾಸ್ತಿ, ಜೀವ ತಮ್ಮ ಮಾಡ್ಕೊಳಕ, ಜೀವ ತಮ್ಮ ಮಾಡ್ಕೊಳ್ಳಿ, ಬಿಸಿಲು ಜಾಸ್ತಿ, ತಗೊಳ್ಳಿ. ತಗೊಳ್ಳೋಣ ತಗೊಳ್ಳೋಣ. ಅಕ್ಕ ತಗೊಳ್ಳಿ, ಅಣ್ಣ ತಗೊಳ್ಳಿ ಅಕ್ಕ, ಕೋಲ್ಡ್ ಮಜ್ಜಿಗೆ, ಬಿಸಿಲು ಜಾಸ್ತಿ, ಮುಂದೆ ಸಿಗಲ್ಲ, ತಗೊಳ್ಳಿ.
ಬರಲ್ಲ ಕಲ್ಲಂಗಡಿ ತಗೊಳ್ಳಿ, ಎನರ್ಜಿ ಕಲ್ಲಂಗಡಿ, ಎನರ್ಜಿ ಕಲ್ಲಂಗಡಿ, ಕಾಲು ನೋವು ಬರಲ್ಲ, ಕಲ್ಲಂಗಡಿ ತಗೊಳ್ಳಿ. ಅಣ್ಣಯ್ಯ ಬನ್ನಿ, ನಮ್ಮದೇ ತೋಟದ್ದು, ಮಾದಪ್ಪ ಮಾದಪ್ಪ ಬನ್ನಿ, ಕಲ್ಲಂಗಡಿ ತಗೊಳ್ಳಿ, ಕಾಲು ನೋವು ಬರಲ್ಲ, ಕಲ್ಲಂಗಡಿ ತಗೊಳ್ಳಿ.
ವಾಟರ್ ಮೆಲನ್.
ವಾಟರ್ ತೋಟದ್ದು, ವಾಟರ್ ತೋಟದ್ದು, ವಾಟರ್ ಮೆಲನ್, ವಾಟರ್ ತೋಟದ್ದು, ಎನರ್ಜಿ ಕಲ್ಲಂಗಡಿ. ಬನ್ನಿ ಬನ್ನಿ ಅಕ್ಕಯ್ಯ, ಬನ್ನಿ ಅಣ್ಣಯ್ಯ. ಅಣ್ಣಯ್ಯ ಬನ್ನಿ, ಎನರ್ಜಿ ಎನರ್ಜಿ ಕಲ್ಲಂಗಡಿ, ಕಾಲು ನೋವು ಬರಲ್ಲ, ಬನ್ನಿ ನೀವು. ಬಾಪ, ಕಾಲು ನೋವು ಬರಲ್ಲ ಬಾಪ, ಕಾಲು ನೋವು ಬರಲ್ಲ, ಕಲ್ಲಂಗಡಿ ತಗೋಬೇಕು, ಕಾಲು ನೋವು ಬರಲ್ಲ. ಅಣ್ಣಯ್ಯ ತಗೋಣ, ಕಲ್ಲಂಗಡಿ ತಗೊಳ್ಳಿ, ಕಾಲು ನೋವು ಬರಲ್ಲ, ಕಲ್ಲಂಗಡಿ ತಗೊಳ್ಳಿ, ಕಾಲು ನೋವು ಬರಲ್ಲ, ಕಲ್ಲಂಗಡಿ ತಗೊಳ್ಳಿ, ಕಲ್ಲಂಗಡಿ ತಗೊಳ್ಳಿ, ಕಾಲು ನೋವು ಬರಲ್ಲ. ಎನರ್ಜಿ ಕಲ್ಲಂಗಡಿ, ಎನರ್ಜಿ ಕಲ್ಲಂಗಡಿ, ಎನರ್ಜಿ ಕಲ್ಲಂಗಡಿ. ಕಾಲು ನೋವು ಬರಲ್ಲ ತಗೋಣ, ಕಾಲು ನೋವು ಬರಲ್ಲ ತಗೋಣ. ಎತ್ಕೊಳ್ಳೋಣ,
ಎತ್ಕೊಳ್ರಿ ಅಣ್ಣ, ಎತ್ಕೊಳ್ರಿ, ಯಾವ್ದು ಬೇಕು ಎತ್ಕೊಳ್ರಿ.
ಯಾವ ಪೀಸ್ ಬೇಕು ಆ ಪೀಸ್ ಎತ್ಕೊಳ್ಳಿ ಅಣ್ಣ. ಕಲ್ಲಂಗಡಿ ಎಲ್ಲ ಒಂದೇ ತೋಟದ್ದು, ನಮ್ಮದೇ ತೋಟದ್ದು, ಬನ್ನಿ, ನಮ್ಮದೇ ತೋಟದ್ದು. ವಾಟರ್ ಮೆಲನ್, ವಾಟರ್ ಮೆಲನ್ ತಗೊಳ್ಳಿ, ವಾಟರ್ ಮೆಲನ್ ತಗೊಳ್ಳಿ. ಕಲ್ಲಂಗಡಿ ತಗೊಳ್ಳಿ, ಕಾಲು ನೋವು ಬರಲ್ಲ.
ತಗೊಳ್ಳಿ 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 ಅಕ್ಕಯ್ಯ, ತಗೊಳ್ಳಿ ಅಣ್ಣಯ್ಯ. ತಗೋ ಅಕ್ಕಯ್ಯ, ಕಲ್ಲಂಗಡಿ ತಗೊಳ್ಳಿ, ಕಲ್ಲಂಗಡಿ, ಕಾಲು ನೋವು ಬರಲ್ಲ, ಕಾಲು ನೋವು ಬರಲ್ಲ, ಕಲ್ಲಂಗಡಿ ತಗೊಳ್ಳಿ. ಏ, ತಟ್ಟೆ ಇಕ್ಕೋ, ತಟ್ಟೆ ಇಕ್ಕೋ. ಕಾಲು ನೋವು ಬರಲ್ಲ, ಕಲ್ಲಂಗಡಿ ತಗೊಳ್ಳಿ. ಕಾಲು ನೋವು ಬರಲ್ಲ, ತಗೋಣ. ತಗೋಕಯ್ಯ, ತಗೋಕಯ್ಯ, ಇನ್ನೂ ಒಂದು ಬೇಕು ಕೊಡ್ತೀನಿ ಅಕ್ಕಯ್ಯ. ತಟ್ಟೆ ಇಕ್ಕೋ, ತಟ್ಟೆ ಇಕ್ಕೋ. ತಗೊಳ್ಳಿ ತಗೊಳ್ಳಿ, ಕಾಲು ನೋವು ಬರಲ್ಲ, ಕಾಲು ನೋವು ಬರಲ್ಲ, ಕಾಲು ನೋವು ಬರಲ್ಲ. ನಮ್ಮದೇ ತೋಟದ ಕಲ್ಲಂಗಡಿ ತಗೊಳ್ಳಿ. ಟೇಸ್ಟ್ ಸೂಪರು, ನಾಟಿ ನಾಟಿ ಕಲ್ಲಂಗಡಿ, ಮೆಡಿಸಿನ್ ಹಾಕ್ತೀವಿ ನಾವು, ನಾಟಿ ಕಲ್ಲಂಗಡಿ ತಗೊಳ್ಳಿ.
ಅವ್ರ ಯಾಕೆ ಬಂದ ಕೆಲಸ ಆಂಬುಲೆನ್ಸ್?
ಎಲ್ಲ ಮಾದಪ್ಪನ ತೋಟದ್ದು, ಮಾದಪ್ಪನ ತೋಟದ ಅಕ್ಕಯ್ಯ, ಬನ್ನಿ ಕಲ್ಲಂಗಡಿ ಎಲ್ಲ ತಗೊಳ್ಳಿ. ಕಾಲು ನೋವು ಬರಲ್ಲ. ಬನ್ನಿ ಬನ್ನಿ ಬನ್ನಿ. ಕಲ್ಲಂಗಡಿ ತಗೊಳ್ಳಿ, ಕಲ್ಲಂಗಡಿ ತಗೊಳ್ಳಿ, ತಗೋಕಯ್ಯ, ತಗೊಳ್ಳಿ, ಯಾವ ಬೇಕಂತ ತಗೊಳ್ಳಿ. ಎಲ್ಲ ನಮ್ಮದೇ ತೋಟದ್ದು, ಒಂದೇ ತೋಟದ ಕಲ್ಲಂಗಡಿ ತಗೊಳ್ಳಿ. ಕಲ್ಲಂಗಡಿ ತಗೊಳ್ಳಿ, ಕಲ್ಲಂಗಡಿ ಅಣಿ ತಗೊಳ್ಳಿ. ಬಾರಣಿ ಎಲ್ಲ ಒಂದೇ ನಮ್ಮದೇ ತೋಟದ ಕಲ್ಲಂಗಡಿ, ನಮ್ಮದೇ ತೋಟದ ಎಲ್ಲ ಮಾತಾಡ್ಕೊಂಡು ತಗೊಳ್ಳಿ, ಎಲ್ಲ ಮಾತಾಡ್ಕೊಂಡು ಕಲ್ಲಂಗಡಿ ತಗೊಳ್ಳಿ.
ಎಕ್ಕಿಸ್ಕೊಂಡು ಇದಕ್ಕೆ ಆಸ್ಪತ್ರೆ ಕರ್ಕೊಂಡು ತಗೋಣ.
ಕಾಲು ನೋವು ಬರಲ್ಲ, ಕಲ್ಲಂಗಡಿ ತಿನ್ನಿ, ಕಾಲು ನೋವು ಬರಲ್ಲ, ಕಲ್ಲಂಗಡಿ ತಗೊಳ್ಳಿ. ತಿನ್ನೋಡಿ ತಿನ್ನೋಡಿ, ಕಾಲು ನೋವು ಬರಲ್ಲ, ಕಲ್ಲಂಗಡಿ ತಗೊಳ್ಳಿ.
ನಾನೆಲ್ಲೋ ಪೊಲೀಸನ್ ಬೈತಾನೆ ಅನ್ಕೊಂಡ್ರೆ ಕೈ ಎತ್ಬಿಟ್ಟೈತಾವನಿ.
ಕಲ್ಲಂಗಡಿ ತಗೊಳ್ಳಿ, ಕಾಲು ನೋವು ಬರಲ್ಲ, ಕಲ್ಲಂಗಡಿ ತಗೊಳ್ಳಿ. ತಗೊಳ್ಳಿ ತಗೊಳ್ಳಿ, ಎಲ್ಲ ನಮ್ಮದೇ ತೋಟದೆ.